ಬಾಸ್ ಫ್ರೆಂಡು ಸಂಗೀತ ಅವ್ರದ್ದು ಮೂವಿ ರಿಲೀಸ್ ಆಗಿದೆ. ನೀವು ಬಿಸಿ, ಇನ್ವೈಟ್ ಬಂದಿತ್ತಣ್ಣ? ಏನಾರ ಮೂವಿ ನೋಡೋ ಪ್ಲಾನ್ ಏನಾರ ಇದೆಯಾ?
ಇಲ್ಲ, ಇನ್ವೈಟ್ ಬಂದಿಲ್ಲ, ಬಂದಿದ್ರೆ ನೋಡ್ತಾ ಇದ್ದೆ.
ಇರೋಣ ಅಣ್ಣ, ಇರೋಣ ಅಣ್ಣ, ಒಂದೇ ಮಾತಲ್ಲಿ ಮುಗಿಸ್ಬಿಡ್ರಿ.
ಹಾಂ, ಇನ್ನೆಷ್ಟು 16 ಹೇಳ್ಬೇಕಾ?
ಒಂದ್ ಕೊಡ್ರಣ.
ಅಲ್ಲ, ಇರೋದು ಹೇಳಿದ್ರಲ್ಲ ಅವರು, ಇನ್ವೈಟ್ ಬರಿಲ್ಲ, ಇದು ಮಾಡಲ್ಲ, ಬಂದಿದ್ರೆ ನೋಡ್ತಾ ಇದ್ದೆ.
Silent silent.
ಹಾಂ, ಹೇಳ್ರಿ.
ಹೇಳೋಣ.
ಅದೆಲ್ಲ ಬೇಡ ಬಿಡಪ್ಪ, ಅದಲ್ಲ ಬಿಡು, ಅಣ್ಣ,
ಇಲ್ಲ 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 ಇಲ್ಲ, ಉತ್ತರ ಕೊಡ್ತೀನಿ, ಉತ್ತರ ಕೊಡ್ತೀನಿ.
ಅಲ್ಲ, ಅದು ಆನ್ಸರ್ ಕೊಡ್ಲಿ ಅಣ್ಣ, ಅದು ಆನ್ಸರ್ ಕೊಡ್ಲಿ ಇರ್ಲಿ.
ನೋಡು.
ಏನು ಹೇಳ್ತೀನಿ ಅಂತಂದರೆ, ಒಂದು ಮನುಷ್ಯನ ಎಷ್ಟು ಬೇಕೋ ಅಷ್ಟು ಮಾತಾಡೋದು ಸರಿ. ಯಾಕೆ ಹೇಳ್ತೀನಿ ಅಂತಂದರೆ, ವ್ಯಕ್ತಿತ್ವನೇ ಮಾತಾಡ್ಬೇಕಂತ ನಾನು ಸುಮ್ಮನೆ ಇದ್ದೆ. ಬಟ್ ನಮ್ಮ ಜೊತೇಲಿ ಇರೋರು ಒಂದು ಅನ್ನ ಹಾಕೋ ಕಾರ್ಯನ ಮಾತಾಡೋದು, ಮಾತಾಡ್ದವಾಗ ಮನ್ಸು ದುಃಖ ಬರ್ತದೆ. ಯಾಕೆ ಹೇಳ್ತೀನಿ ಅಂತಂದರೆ, ಯಾರೇ ಪ್ರಶ್ನೆ ಮಾಡೋರು ಇರ್ಬೋದು, ನಿಮ್ಗೆ ಒಂದೇ ಉತ್ತರ ಕೊಡೋದು ನಾನು. ನನ್ನ ಶೂವಲ್ಲಿ ಬಂದು ನಿಂತ್ಕೊಂಡು ನೀವು ನೋಡ್ರಿ, ಇದೇನು ಅನ್ನೋದು ನಿಮ್ಗೆ ಅರ್ಥ ಆಗ್ತದೆ. ಯಾಕಂತಂದರೆ ಒಂದು ವ್ಯಕ್ತಿ ವ್ಯಕ್ತಿತ್ವನ ಎಷ್ಟಂತಪ್ಪ ಹೊಡ್ಯಕ್ಕೆ ಸಾಧ್ಯ?